ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಎ ರಾಶಿ ರಹಸ್ಯ. ಇಂದು ನಮ್ಮ ಗಮನದಲ್ಲಿ ಇದೆ ಕನ್ಯಾ ರಾಶಿ 2026. ಕನ್ಯಾ ರಾಶಿಯವರು ವಿಜ್ಞಾನಿಕ ಚಿಂತಕರು, ವಿಶ್ಲೇಷಕರು, ಸವಿಸ್ತಾರ ಗಮನಿಸುವವರು. ನಿಮ್ಮ ಮನಸ್ಸು ಒಬ್ಬ ಗವೇಷಕ. ಈ ವರ್ಷ 2026 ನಿಮಗೆ ಆಸೆ, ಶ್ರಮ ಮತ್ತು ಸುಲಭವಲ್ಲದ ಸಾಧನೆಗಳನ್ನು ತರಲಿದೆ. ಧೈರ್ಯ ಮತ್ತು ನಿಯಮ ನಿಮ್ಮ ಹತ್ತಿರದ ಸಂಗಾತಿಗಳು. ಪ್ರತಿಯೊಂದು ತಿಂಗಳು ನಿಮಗೆ ಹೊಸ ಪಾಠಗಳನ್ನು, ಹೊಸ ಅವಕಾಶಗಳನ್ನು ಕೊಟ್ಟೊಮ್ಮೆ ನಿಮ್ಮ ಕರ್ಮದ ಫಲವೂ ಬರುತ್ತದೆ. ಇನ್ನು ಪ್ರತಿ ತಿಂಗಳ ವಿವರಕ್ಕೆ ಹೋಗೋಣ. ಮನಸ್ಸು ಮುಕ್ತವಾಗಿರಲಿ, ನಿಧಾನವಾಗಿ, ಗಾಢವಾಗಿ ಕೇಳಿ. 2026ರಲ್ಲಿ ನಿಮ್ಮ ಜೀವನದ ಎಲ್ಲಾ ಘಟನೆಗಳ ಹಿಂದಿನ ನಿಜವಾದ ರಹಸ್ಯ ಗ್ರಹಗಳ ಚಲನೆಗಳಲ್ಲಿ ಇದೆ. ಪ್ರತಿಯೊಂದು ಗ್ರಹವು ನಿಮ್ಮ ಮನಸ್ಸು, ದೇಹ, ಕಾರ್ಯ ಮತ್ತು ಭಾವನೆಗಳ ಮೇಲೆ ವಿಶಿಷ್ಟ ಪ್ರಭಾವ ಬೀರುತ್ತದೆ. ಕನ್ಯಾ ರಾಶಿಯವರು ಬುಧನಿಂದ ಆಳಲ್ಪಡುವವರು, ಅಂದರೆ ಬುದ್ಧಿಶಕ್ತಿ, ವಿಶ್ಲೇಷಣೆ ಮತ್ತು ಸಂವಹನ ನಿಮ್ಮ ಶಕ್ತಿ. ಆದರೆ ಈ ವರ್ಷ ಉಳಿದ ಗ್ರಹಗಳ ಚಲನೆಗಳು ಈ ಬುದ್ಧಿಯನ್ನು ಹೇಗೆ ಬಳಸಬೇಕೆಂಬ ಪಾಠ ಕಲಿಸುತ್ತವೆ. ಸೂರ್ಯ ಆತ್ಮಶಕ್ತಿ, ಗೌರವ ಮತ್ತು ನಾಯಕತ್ವದ ಗ್ರಹ. 2026ರ ಮೊದಲ ತ್ರೈಮಾಸಿಕದಲ್ಲಿ ಸೂರ್ಯನು ನಿಮ್ಮ ನಾಲ್ಕನೇ ಮತ್ತು ಐದನೇ ಭಾವಗಳಲ್ಲಿ ಸಂಚಾರ ಮಾಡುತ್ತಾನೆ. ಇದರ ಪರಿಣಾಮವಾಗಿ ನೀವು ನಿಮ್ಮ ಆತ್ಮವಿಶ್ವಾಸ ಮತ್ತು ಗೌರವವನ್ನು ಪುನರುಜ್ಜೀವನಗೊಳಿಸುತ್ತೀರಿ. ಉದ್ಯೋಗದಲ್ಲಿ ನೀವು ಲೀಡರ್ಶಿಪ್ ರೋಲ್ ಅಥವಾ ಡಿಸಿಷನ್ ಮೇಕಿಂಗ್ ಸ್ಥಾನ ಪಡೆಯುವ ಸಾಧ್ಯತೆಯಿದೆ. ಆದರೆ ಸೂರ್ಯ ನಿಮ್ಮಲ್ಲಿ ಸ್ವಲ್ಪ ಅಹಂಕಾರ ಮತ್ತು ನಾನು ಮಾತ್ರ ಸರಿಯೇ ಎನ್ನುವ ಮನಸ್ಥಿತಿ ಉಂಟು ಮಾಡಬಹುದು. ಈ ಸಮಯದಲ್ಲಿ ತಾಳ್ಮೆಯಿಂದ ನಡೆಯುವುದು ಮುಖ್ಯ. ಮಧ್ಯಭಾಗದಲ್ಲಿ ಜುಲೈ ಸೆಪ್ಟೆಂಬರ್ ಸೂರ್ಯನ 10ನೇ ಭಾವ ಸಂಚಾರವು ವೃತ್ತಿ ಪ್ರಗತಿಗೆ ದಾರಿ ತೆರೆದೀತು. ಉದ್ಯೋಗಿಗಳಿಗೊಂದು ಗುರುತಿನ ಸಮಯ, ವ್ಯವಹಾರಿಗಳಿಗೆ ಪ್ರಭಾವಿ ಗ್ರಾಹಕರ ಸಂಪರ್ಕ, ಕುಟುಂಬ ಜೀವನದಲ್ಲಿ ತಂದೆ ಅಥವಾ ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಬೇಕು. ಡಿಸೆಂಬರ್ ವೇಳೆಗೆ ಸೂರ್ಯ ಮೂರನೇ ಭಾವದಲ್ಲಿ ಬರುವುದರಿಂದ ನಿಮ್ಮ ಸಂವಹನ ಶಕ್ತಿ ಅತ್ಯುನ್ನತ ಮಟ್ಟಕ್ಕೆ ಏರಬಹುದು. ಇದು ಯೂಟ್ಯೂಬ್, ಆನ್ಲೈನ್ ಉದ್ಯೋಗ, ಮಾರಾಟ ಅಥವಾ ಮಾರ್ಗದರ್ಶನ ಕ್ಷೇತ್ರಗಳಿಗೆ ಅತ್ಯಂತ ಫಲಪ್ರದ. ಚಂದ್ರ ಮನೋಭಾವ, ಭಾವನೆ ಮತ್ತು ಅಂತರಂಗದ ಗ್ರಹ. ಕನ್ಯಾ ರಾಶಿಯವರು ತುಂಬಾ ಸಂವೇದನಾಶೀಲರು. ಚಂದ್ರನ ಚಲನೆ ನಿಮಗೆ ದಿನನಿತ್ಯದ ಮನೋಸ್ಥಿತಿಯ ಹಾದಿಯನ್ನು ತೋರಿಸುತ್ತದೆ. ಜನವರಿ ಮಾರ್ಚ್ನಲ್ಲಿ ಚಂದ್ರನು ನಿಮ್ಮ 1ರಿಂದ 3ನೇ ಭಾವಗಳ ಮಧ್ಯೆ ಬರುವುದರಿಂದ ಅಂತರಂಗದ ಸಮತೋಲನ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಕೆಲವೊಮ್ಮೆ ಆಲೋಚನೆ ಹೆಚ್ಚು, ನಿದ್ರೆ ಕಡಿಮೆ. ಈ ಸಮಯದಲ್ಲಿ ಧ್ಯಾನ ಮತ್ತು ಪ್ರಾಣಾಯಾಮ ಬಹಳ ಸಹಾಯಕ. ಜೂನ್ ನಂತರ ಚಂದ್ರ 7ನೇ ಭಾವದ ಮೂಲಕ ಪ್ರಯಾಣಿಸುವುದರಿಂದ ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ನಿಜವಾದ ಅನುಭವಗಳಾಗುತ್ತವೆ. ನೀವು ನಿಮ್ಮ ಸಂಗಾತಿಯ ಭಾವನೆಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವಿರಿ. ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಚಂದ್ರನ ಕಿರಣವು ನಿಮಗೆ ಶಾಂತಿ, ಕುಟುಂಬ ಸಮಾಧಾನ ಮತ್ತು ಮನೆಯ ಸುಂದರ ಬಾಂಧವ್ಯ ತರುತ್ತದೆ. ಬುಧ ನಿಮ್ಮ ಸ್ವಗ್ರಹ, ಜ್ಞಾನ, ಲಾಜಿಕ್ ಮತ್ತು ಹಣದ ನಿರ್ವಹಣೆ. ಇದು ನಿಮ್ಮ ಅತ್ಯಂತ ಮುಖ್ಯ ಗ್ರಹ.
ಬುಧನು 2026ರಲ್ಲಿ ಮೂರು ಬಾರಿ ರೆಟ್ರೋಗ್ರೇಡ್ ಆಗುವ ಸಾಧ್ಯತೆ ಇದೆ: ಜನವರಿ, ಫೆಬ್ರವರಿ, ಮೇ, ಜೂನ್, ಅಕ್ಟೋಬರ್. ಈ ಸಮಯಗಳಲ್ಲಿ ಆರ್ಥಿಕ ನಿರ್ಧಾರಗಳು, ಹೂಡಿಕೆಗಳು ಮತ್ತು ಒಪ್ಪಂದಗಳು ಎಚ್ಚರಿಕೆಯಿಂದ ತೆಗೆದುಕೊಳ್ಳಬೇಕು. ಬುಧನ ಡೈರೆಕ್ಟ್ ಸ್ಥಿತಿ ಮಾರ್ಚ್, ಜುಲೈ ಮತ್ತು ನವೆಂಬರ್ ನಿಮಗೆ ಹೊಸ ಬುದ್ಧಿಯ ಬೆಳಕು ತರುತ್ತದೆ. ವಿದ್ಯಾರ್ಥಿಗಳಿಗೆ ಅದ್ಭುತ ಯಶಸ್ಸು, ವ್ಯಾಪಾರಿಗಳಿಗೆ ಗ್ರಾಹಕ ಸಂವಹನದಲ್ಲಿ ಲಾಭ ಮತ್ತು ಕ್ರಿಯೇಟಿವ್ ವೃತ್ತಿಜೀವಿಗಳಿಗೊಂದು ಹೊಸ ದಿಕ್ಕು. ಬುಧನಿಂದ ನಿಮ್ಮ ಕಣ್ಮರೆವಾದ ಶಕ್ತಿ ಏನೆಂದರೆ ವಿಶ್ಲೇಷಣಾ ಸಾಮರ್ಥ್ಯ. ಅದನ್ನು ಉಪಯೋಗಿಸಿದರೆ ನೀವು ಯಾವುದೇ ಕ್ಷೇತ್ರದಲ್ಲಿ ಸ್ಥಿರತೆ ಸಾಧಿಸುತ್ತೀರಿ. ಶನಿ ಶ್ರಮ, ಸಮಯ ಮತ್ತು ಕರ್ಮದ ಪಾಠಗಾರ. ಶನಿ ದೇವರು ನಿಮ್ಮ ಆರನೇ ಭಾವದಲ್ಲಿ ಸಂಚಾರ ಮಾಡುತ್ತಿರುವರು. ಇದು ಸಾಧನೆ, ಪ್ರಯತ್ನ ಮತ್ತು ಶತ್ರುಗಳ ಜಯ ಎಂಬುದನ್ನು ಸೂಚಿಸುತ್ತದೆ. 2026 ನಿಮ್ಮ ಕಠಿಣ ಶ್ರಮದಿಂದ ಜೀವನ ಬದಲಿಸುವ ವರ್ಷವಾಗಬಹುದು. ಮೊದಲ ಅರ್ಧದಲ್ಲಿ ನೀವು ಕೆಲಸದ ಒತ್ತಡ, ಹಿರಿಯರ ಕಠಿಣ ನೋಟ ಅಥವಾ ದೀರ್ಘ ಸಮಯದ ಕೆಲಸ ಎದುರಿಸಬಹುದು. ಆದರೆ ಇದೇ ಶನಿ ನಿಮಗೆ ದೃಢವಾದ ಶಕ್ತಿ, ಸ್ಥೈರ್ಯ ಮತ್ತು ಶಿಸ್ತಿನ ಪಾಠ ಕಲಿಸುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಹೃದಯ ಮತ್ತು ಹಡಗಿನ ಭಾಗಗಳಲ್ಲಿ ಕಾಳಜಿ ಬೇಕು. ವ್ಯಾಯಾಮ, ಪ್ರಾಣಾಯಾಮ ಮತ್ತು ನಿದ್ರೆ ನಿಯಮ ಪಾಠದಂತೆ ಇರಲಿ. ವ್ಯಾಪಾರದಲ್ಲಿ ನೀವು ಬಹುಶಃ ನಿಧಾನವಾದರೂ ಸತತ ಬೆಳವಣಿಗೆ ಕಾಣುತ್ತೀರಿ. ಶನಿ ನಿಧಾನವಾದರೂ ದೃಢ ಫಲ ನೀಡುತ್ತಾನೆ. ಗುರು ಜೂಪಿಟರ್, ಧರ್ಮ, ಜ್ಞಾನ ಮತ್ತು ಭಾಗ್ಯದ ಗ್ರಹ. ಗುರು ಗ್ರಹ 2026ರ ಮೊದಲಾರ್ಧದಲ್ಲಿ ನಿಮ್ಮ ಎಂಟನೇ ಭಾವದಲ್ಲಿ ಇರುತ್ತಾನೆ. ಇದು ಆಂತರಿಕ ಬದಲಾವಣೆ ಮತ್ತು ಆತ್ಮಜ್ಞಾನವನ್ನು ತರಬಹುದು. ನಿಮಗೆ ಕೆಲವು ಅಕಸ್ಮಾತ್ ಘಟನೆಗಳು ಸಂಭವಿಸಬಹುದು, ಆದರೆ ಎಲ್ಲವೂ ನಿಮಗೆ ಬೆಳವಣಿಗೆ ತರುತ್ತದೆ. ಜೂನ್ ನಂತರ ಗುರು ಒಂಬತ್ತನೇ ಭಾವದಲ್ಲಿ ಬರುವುದರಿಂದ ನಿಮ್ಮ ಭಾಗ್ಯ ಚಕ್ರ ಸಕ್ರಿಯವಾಗುತ್ತದೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಆಸಕ್ತಿ, ದೇವರ ಆರಾಧನೆ, ಯಾತ್ರೆ ಅಥವಾ ಧ್ಯಾನ ನಿಮ್ಮ ಜೀವನದಲ್ಲಿ ಪ್ರೇರಣೆ ತರಬಹುದು. ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದ ಕಡೆಗೆ ಗಮನ ಕೊಡಬಹುದು. ವ್ಯಾಪಾರಿಗಳಿಗೆ ವಿದೇಶಿ ಸಂಪರ್ಕದಿಂದ ಲಾಭ. ಗುರುನ ಕೃಪೆ ನಿಮಗೆ ಶಾಂತಿ ಮತ್ತು ಆಶೀರ್ವಾದದ ರೀತಿಯಲ್ಲಿ ಫಲ ನೀಡುತ್ತದೆ. ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಪ್ರತಿಫಲ ಖಂಡಿತ. ರಾಹು ಮತ್ತು ಕೇತು ಅಜ್ಞಾತ ಪಾಠಗಳ ಗುರುಗಳು. ರಾಹು ಎಂಟನೇ ಭಾವದಲ್ಲಿ ಇರುವುದರಿಂದ ಅಕಸ್ಮಾತ್ ಬದಲಾವಣೆಗಳು ಸಾಧ್ಯ. ಹೊಸ ಕೆಲಸದ ಅವಕಾಶ, ಸ್ಥಳಾಂತರ ಅಥವಾ ಗಾಢ ನಿರ್ಧಾರಗಳು ಆಗಬಹುದು. ಈ ಸಮಯದಲ್ಲಿ ತಾಳ್ಮೆ ಮುಖ್ಯ. ಕೇತು ಎರಡನೇ ಭಾವದಲ್ಲಿ ಇರುವುದರಿಂದ ಮಾತಿನಲ್ಲಿ ಎಚ್ಚರಿಕೆ. ಕೆಲವೊಮ್ಮೆ ನೀವು ಸತ್ಯ ಹೇಳುವ ಉತ್ಸಾಹದಲ್ಲಿ ಇತರರನ್ನು ನೋಯಿಸಬಹುದು. ಹಣಕಾಸಿನ ಯೋಜನೆಗಳ ಮೇಲೆ ಹೆಚ್ಚು ಗಮನ ಕೊಡಿ, ವ್ಯರ್ಥ ಖರ್ಚು ತಪ್ಪಿಸಿ. ಆದರೆ ಈ ಇಬ್ಬರು ಗ್ರಹಗಳು ನಿಮ್ಮ ಅಂತರಂಗದ ಶಕ್ತಿ ಹೆಚ್ಚಿಸುತ್ತವೆ. ನೀವು ಹೆಚ್ಚು ಒಳಗಿನ ಅರಿವು, ಧ್ಯಾನ ಮತ್ತು ಕರ್ಮದ ನಿಜ ಅರ್ಥವನ್ನು ಅರಿಯುತ್ತೀರಿ.
ಮಂಗಳ ಶಕ್ತಿ, ಉತ್ಸಾಹ ಮತ್ತು ವೃತ್ತಿ ಜೀವನದ ಚಾಲಕ. ಮಂಗಳನು ನಿಮ್ಮ ಮೂರನೇ ಮತ್ತು 10ನೇ ಭಾವಗಳಲ್ಲಿ ಸಕ್ರಿಯವಾಗಿರುವಾಗ ವೃತ್ತಿಯಲ್ಲಿ ಹೊಸ ಉತ್ಸಾಹ ತರುತ್ತಾನೆ. ಮೇ, ಜುಲೈ ಕಾಲದಲ್ಲಿ ಅತಿಯಾದ ಆಕ್ರೋಶ ಅಥವಾ ಸ್ಪರ್ಧಾ ಮನೋಭಾವ ತಪ್ಪಿಸಿಕೊಳ್ಳಿ. ಸಹೋದ್ಯೋಗಿಗಳ ಜೊತೆ ಚಿಕ್ಕ ವಿವಾದಗಳು ಉಂಟಾಗಬಹುದು. ಆದರೆ ಮಂಗಳನ ಶಕ್ತಿ ಸರಿಯಾದ ದಿಕ್ಕಿನಲ್ಲಿ ಬಳಕೆ ಮಾಡಿದರೆ ನಿಮಗೆ ಅಸಾಧ್ಯವಾದುದನ್ನು ಸಾಧ್ಯ ಮಾಡುತ್ತದೆ. ವ್ಯಾಯಾಮ, ಯೋಗ ಮತ್ತು ಧ್ಯಾನದಿಂದ ಈ ಶಕ್ತಿ ಸಕಾರಾತ್ಮಕ ದಿಕ್ಕಿನಲ್ಲಿ ಹರಿಯುತ್ತದೆ. ವ್ಯಾಪಾರಿಗಳಿಗೆ ಮಂಗಳ ಬೃಹತ್ ಯೋಜನೆಗಳನ್ನು ಪ್ರಾರಂಭಿಸಲು ಶಕ್ತಿ ನೀಡುತ್ತಾನೆ, ಆದರೆ ಹೂಡಿಕೆಗಳಲ್ಲಿ ತಾಳ್ಮೆ. ಶುಕ್ರ ಪ್ರೀತಿ, ಕಲಾ, ಸುಂದರತೆ ಮತ್ತು ಆರ್ಥಿಕ ಸೌಖ್ಯ. ಶುಕ್ರನು 2026ರಲ್ಲಿ ಬಹುಪಾಲು ಸಮಯದಲ್ಲಿ ನಿಮ್ಮ 11ನೇ ಭಾವದಲ್ಲಿ ಸಂಚಾರ ಮಾಡುತ್ತಾನೆ. ಇದು ಲಾಭ, ಪ್ರೀತಿ ಮತ್ತು ಸೌಂದರ್ಯದ ವರ್ಷ ಎನ್ನುವ ಸೂಚನೆ. ಪ್ರೀತಿಯ ವಿಷಯದಲ್ಲಿ ಹೊಸ ಚೈತನ್ಯ. ನೀವು ಹೊಸ ವ್ಯಕ್ತಿಯತ್ತ ಆಕರ್ಷಿತರಾಗಬಹುದು ಅಥವಾ ಹಳೆಯ ಸಂಬಂಧ ಗಾಢವಾಗಬಹುದು. ವ್ಯಾಪಾರದಲ್ಲಿ ಸೃಜನಾತ್ಮಕ ಕ್ಷೇತ್ರಗಳು, fashion, art, YouTube, digital creation ನಿಮಗೆ ಅಪಾರ ಯಶಸ್ಸು ತರಬಹುದು. ಹಣದ ದೃಷ್ಟಿಯಿಂದ ಇದು ಉತ್ತಮ ವರ್ಷ. ಖರ್ಚು ಹೆಚ್ಚಾದರೂ ಅದರ ಪಕ್ಕದ ಆದಾಯ ಸಹ ಹೆಚ್ಚುತ್ತದೆ. ಸಂಪೂರ್ಣವಾಗಿ ನೋಡಿದರೆ ಬುಧ ಮತ್ತು ಗುರು ನಿಮ್ಮ ಬೆಳವಣಿಗೆಯ ಆಧಾರ, ಶನಿ ನಿಮ್ಮ ಪಾಠದ ಗುರು, ಸೂರ್ಯ ಮತ್ತು ಮಂಗಳ ನಿಮ್ಮ ಕ್ರಿಯಾಶಕ್ತಿ, ಶುಕ್ರ ನಿಮ್ಮ ಆಕರ್ಷಣೆ ಮತ್ತು ಆರ್ಥಿಕ ಸಂಪತ್ತು, ಚಂದ್ರ ನಿಮ್ಮ ಭಾವನೆಗಳ ನಿಯಂತ್ರಕ. ಈ ಏಳು ಶಕ್ತಿಗಳು ಸೇರಿ 2026ರಲ್ಲಿ ಕನ್ಯಾ ರಾಶಿಯವರಿಗೆ ವಿಶಾಲ ಬದಲಾವಣೆ, ಜ್ಞಾನ ಮತ್ತು ಸ್ಥಿರ ಬೆಳವಣಿಗೆ ತರಲಿವೆ. ನೀವು ಶ್ರಮಿಸಿದರೆ ಶನಿ ಆಶೀರ್ವದಿಸುತ್ತಾನೆ, ಕಲಿತರೆ ಬುಧ ಉನ್ನತಿಗೇರಿಸುತ್ತಾನೆ ಮತ್ತು ಧೈರ್ಯದಿಂದ ನಂಬಿದರೆ ಗುರು ನಿಮ್ಮ ಭಾಗ್ಯ ಬಾಗಿಲು ತೆಗೆಯುತ್ತಾನೆ. ಶಿಫಾರಸು ರತ್ನ ಕನ್ಯಾ ಅಥವಾ ವರ್ಣನಾನುಗುಣವಾಗಿ ಪನ್ನಾ (Emerald) ಅತ್ಯಂತ ಫಲಪ್ರದ, ಬುಧನ ಪ್ರತಿನಿಧಿ. ಪನ್ನಾ ಧರಿಸಿದರೆ ಸಂವಹನ ಸ್ಪಷ್ಟ, ವ್ಯವಹಾರ ವೃದ್ಧಿ, ಪ್ರಜ್ಞತೆಯಲ್ಲಿ ಉಜ್ವಲತೆ ಬರುತ್ತದೆ. ಧರಿಸುವ ದಿನ ಬುಧವಾರ. ಬೆರಳಿಗೆ ಅಥವಾ ಮುತ್ತಿಗೆಗೆ ಚಿನ್ನ ಅಥವಾ ಬೆಳ್ಳಿ ಸೆಟ್ ಮಾಡಿ, ಜಾತಕ ಪರೀಕ್ಷೆ ಮಾಡಿ ಮತ್ತೆ ಧರಿಸಿ. ರುದ್ರಾಕ್ಷ ಪಂಚಮುಖಿ ಅಥವಾ ನವಮುಖಿ ಧಾರಣೆ ಮನಶಾಂತಿ ಮತ್ತು ಸ್ತಬ್ಧತೆಗೆ ಸಹಾಯ ಮಾಡುತ್ತದೆ. ಜನವರಿ ವ್ಯವಹಾರದ ಯೋಚನೆಗಳು, ಯೋಚನೆಗೆ ಶಕ್ತಿ. ಜನವರಿಯ ಶುಭಾರಂಭ ನಿಮಗೆ ತುಂಬಾ ಸಂತೋಷಕಾರಿ ಆಗಬಹುದು. ಬುಧನು ನಿಮ್ಮ ಸಂವಹನ ಶಕ್ತಿಯನ್ನು ಸಹಾಯಕ ಮಾಡುತ್ತಾನೆ. ಕೆಲಸದ ರಿಪೋರ್ಟ್, ಪ್ರಸ್ತಾವನೆ ಅಥವಾ ಪ್ರಸ್ತುತಿಯ ಮೂಲಕ ನಿಮ್ಮ ಪರವಾಗಿ ಗಮನ ಸೆಳೆಯಬಹುದು. ಉದ್ಯೋಗಿಗಳು ಹೊಸ ಟಾಸ್ಕ್ ಅಥವಾ ಯೋಜನೆಯಲ್ಲಿ ಮುಂಚೂಣಿಯಲ್ಲಿರುತ್ತಾರೆ, ಆದರೆ ಸಂಪೂರ್ಣ ಫಲ ಕಾಣಲು ಧೈರ್ಯವಿರಲಿ ಮತ್ತು ಸೂಕ್ಷ್ಮತೆಯಿಂದ ಕೆಲಸ ಮಾಡಿ. ಬ್ಯುಸಿನೆಸ್ ಮಾಲೀಕರು ಹೊಸ ಉಪಭೋಗಿಗಳನ್ನು ನೋಡಿ ಸಣ್ಣ ಮಧ್ಯಮ ಒಪ್ಪಂದಗಳ ಮೂಲಕ ಬಲಗೊಳ್ಳುತ್ತಾರೆ. ಹೋಮ್ಮೇಕರಿಗೆ ಮನೆಯ ಆರ್ಥಿಕ ಯೋಜನೆ ಸಿದ್ಧಪಡಿಸಿ ಈ ಖರ್ಚು ನೀತಿಯನ್ನು ಅನುಸರಿಸಿದರೆ ಚಿಂತೆಯ ಕಡಿತ. ಪ್ರೀತಿ ಜೀವನದಲ್ಲಿ ಸಣ್ಣ ಸಂವಾದಗಳು ಮಹತ್ವದ್ದೇ. ನೀವು ಸ್ಪಷ್ಟವಾಗಿ ಭಾವನೆ ಹೇಳಿದರೆ ಸಂಬಂಧ ಗಾಢವಾಗುತ್ತದೆ.
ಆರೋಗ್ಯದಲ್ಲಿ ಮೂಳೆಯ ಕಠಿಣತೆ ಅಥವಾ ಕಂಬ ನೋವು ಅವರಿಗೆ ಗಮನ ಕೊಡಿ. ದಿನವೂ ಕಷ್ಟ ಕೊಡಬೇಡಿ, ಸರ್ಪಿಲ ನಡಿಗೆ ಮಾಡಿ. ಫೆಬ್ರವರಿ ಸಂವಹನ ಮತ್ತು ಸಂಬಂಧಗಳಲ್ಲಿ ಸ್ಪಷ್ಟತೆ. ಫೆಬ್ರವರಿ ತಿಂಗಳು ನಿಮ್ಮ ಸಂವಹನದ ಸಮಯ. ಕೆಲಸದಲ್ಲಿ ನಿಮಗೆ ಸೂಕ್ತವಾದ ಮಾತುಗಳು, ಒಪ್ಪಂದಗಳ ಮಾತುಕತೆ ಗಟ್ಟಿ ಆಗಬಹುದು. ಶುಭ ಸಮಯ, ಆದರೆ ನಿರ್ಧಾರ ತೆಗೆದುಕೊಂಡಾಗ ಡೇಟಾ ಪರಿಶೀಲಿಸಿ. ವೇಗದಿಂದ ಒಪ್ಪಿಗೆಯಾದರೆ ಹಾನಿಯಾಗಬಹುದು. ಪ್ರೇಮದಲ್ಲಿ ನೀವು ಲಜ್ಜೆಯಿಂದ ಬಾಧಿತರಾಗಿರಬಹುದು, ಆದರೆ ಈ ತಿಂಗಳಲ್ಲಿ ನೇರ ಮಾತು ಮತ್ತು ಸ್ಪಷ್ಟ ನಿರೂಪಣೆ ಹೊಸ ಅರ್ಥ ತರಬಹುದು. ಹೌಸ್ವೈಫ್ಗಳಿಗೆ ಈ ತಿಂಗಳು ಮನೆ ವ್ಯವಸ್ಥೆ ಮತ್ತು ಮಕ್ಕಳ ಶಿಕ್ಷಣದ ಸಂಬಂಧಿ ಚಿಂತನೆಗಳೊಂದಿಗೆ ನಿರ್ಧಾರ ತೆಗೆದುಕೊಳ್ಳಲು ಸೂಕ್ತ. ವಿದ್ಯಾರ್ಥಿಗಳು ಪ್ರಾಜೆಕ್ಟ್ಸ್ ಮೇಲೆ ಉತ್ತಮ ಪ್ರದರ್ಶನ ತೋರಬಹುದು. ಹಣದ ದೃಷ್ಟಿಯಿಂದ ಇದ್ದ ಹಣವನ್ನೇ ಸರ್ಪವಿಟ್ಟು ಹೂಡಬೇಡಿ. ತಾತ್ಕಾಲಿಕ ಖರ್ಚು ಸಂಭವಿಸುತ್ತದೆ, ಆದರೂ ಚಿಕ್ಕ ಸಂರಚನೆ ಸಂಪತ್ತನ್ನು ಕಾಪಾಡುತ್ತದೆ. ಮಾರ್ಚ್ ತಾಂತ್ರಿಕತೆ, ಕಾರ್ಯಕ್ಷೇತ್ರ ಆರ್ಭಟ ಮತ್ತು ಹೂಡಿಕೆ ಯೋಗ್ಯತೆ. ಮಾರ್ಚ್ನಲ್ಲಿ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ತಾಂತ್ರಿಕವಾಗಿ ನೀವು ಮುನ್ನಡೆಯಬಹುದು. ಹೊಸ ಸಾಫ್ಟ್ವೇರ್, ಹೊಸ ವಿಧಾನ ಅಥವಾ ತರಬೇತಿ ಮೂಲಕ ನಿಮ್ಮ ಮೌಲ್ಯ ಹೆಚ್ಚುತ್ತದೆ. ಆದರೆ ಶನಿಯ ದೃಷ್ಟಿ ಇರಲಿರುವುದರಿಂದ ಫಲ ತಕ್ಷಣ ಸಿಗದು. ಸಹನೆ ಮತ್ತು ದೃಢತೆ ಅಗತ್ಯ. ನಿಮ್ಮ ಪರಿಶ್ರಮ ವ್ಯರ್ಥವಾಗುವುದಿಲ್ಲ, ಆದರೆ ಸಮಯ ತೆಗೆದುಕೊಳ್ಳುತ್ತದೆ. ವ್ಯಾಪಾರದಲ್ಲಿ ಹೊಸ ಪ್ರಯತ್ನಗಳು ಅಥವಾ ಪೈಲಟ್ ಪ್ರಾಜೆಕ್ಟ್ಗಳು ಯಶಸ್ವಿಯಾಗುವ ಸಾಧ್ಯತೆ ಇದೆ. ಆದರೆ ಹೂಡಿಕೆಯಲ್ಲಿ ಮಿತಿಯನ್ನು ಕಾಪಾಡುವುದು ಅತ್ಯಂತ ಮುಖ್ಯ. ಷೇರು ಮಾರುಕಟ್ಟೆಯಲ್ಲಿ ಸಣ್ಣ ಮಧ್ಯಮ ಮಟ್ಟದ ಗಳಿಕೆ ಸಂಭವಿಸಬಹುದು. ದಿನದ ವ್ಯಾಪಾರ ಇಂಟ್ರಾಡೇ ಮಾಡಬೇಕೆಂದು ಯೋಚಿಸಬೇಡಿ. ಸತತ ಅಧ್ಯಯನ ಮಾಡಿ ಮತ್ತು ತಾಳ್ಮೆಯಿಂದ ನಿರ್ವಹಿಸಿ. ಪ್ರೀತಿ ವಿಷಯದಲ್ಲಿ ನೀವು ನಿಷ್ಠೆಯೊಂದಿಗೆ ನಡೆದರೆ ಸಹಕಾರ ಸಿಗುತ್ತದೆ. ಆರೋಗ್ಯದಲ್ಲಿ ಗಾತ್ರದ ಆಹಾರ ನಿಯಂತ್ರಣ ಮತ್ತು ಹೈಡ್ರೇಷನ್ ಗಮನದಲ್ಲಿಡಿ, ಅತಿಶಕ್ತಿ ಬೇಕು. ಏಪ್ರಿಲ್ ವೈಯಕ್ತಿಕ ಪರಿಶೀಲನೆ ಮತ್ತು ಕುಟುಂಬ ಜವಾಬ್ದಾರಿ. ಏಪ್ರಿಲ್ ನಿಮ್ಮ ಮನಸ್ಸಿನೊಳಗಿನ ನಿಯಂತ್ರಣ ಮತ್ತು ಕುಟುಂಬದ ಜವಾಬ್ದಾರಿಯ ಕಾಲ. ಹಿರಿಯರ ಆರೋಗ್ಯ ಅಥವಾ ಮನೆ ಕೂಟದ ಮಾಡಕೆಗಳ ಬಗ್ಗೆ ತೀವ್ರ ಗಮನ ಬೇಕಾಗಬಹುದು. ಚಿಕ್ಕ ವಿವಾದಗಳು ಉಂಟಾದರೆ ಶಾಂತವಾಗಿ ಮಾತನಾಡಿ, ಅರ್ಥಪೂರ್ಣ ಸಂವಹನದಿಂದ ಸಮಸ್ಯೆಯನ್ನು ಪರಿಹರಿಸಿ. ನಿಮ್ಮ ತಾರ್ಕಿಕ ಚಿಂತನೆ ಮತ್ತು ಲಾಜಿಕ್ ಶಕ್ತಿ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಉದ್ಯೋಗದಲ್ಲಿ ನೀವು ತಂಡದ ನಾಯಕತ್ವ ಪ್ರದರ್ಶಿಸಿದರೆ ಅನುಭವ ಗಳಿಕೆ. ವ್ಯವಹಾರದಲ್ಲಿ ನಿರ್ಧಾರಗಳಾಗುವ ಮುನ್ನ ಕಾನೂನಾತ್ಮಕ ಮತ್ತು ಹಣಕಾಸಿನ ರೇಖೆ ಪರಿಶೀಲಿಸಿ. ಪ್ರೇಮದ ಸಂಬಂಧದಲ್ಲಿ ಪ್ರತಿಯೊಬ್ಬರ ಭಾವನೆಗಳ ಕಡೆ ಗಮನ ಕೊಡಿ. ಕೆಲ ಸಂದರ್ಭಗಳಲ್ಲಿ ತಪ್ಪು ಅನಿಸಿಕೆಯಿಂದ ಗೊಂದಲ ಬರುವುದು. ಆರೋಗ್ಯದ ದೃಷ್ಟಿಯಿಂದ ರಕ್ತದೊತ್ತಡ ಮತ್ತು ಔಷಧಿ ಸಮಯ ಮರೆಯಬಾರದು. ಮೇ ಸೃಜನಶೀಲ ಚಲನೆಗಳು ಮತ್ತು ಪ್ರತಿದಿನದ ಸಾಧನೆ. ಮೇ ತಿಂಗಳು ನಿಮ್ಮ ಸೃಜನಾತ್ಮಕತೆಯ ಕಾಲ. ಹುಟ್ಟುಹಬ್ಬದ ಪರಿಶೀಲನೆ, ಹೊಸ ಐಡಿಯಾಗಳು, ಯೂಟ್ಯೂಬ್ ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ ಉತ್ತಮ ಪ್ರತಿಕ್ರಿಯೆಗಳನ್ನು ಪಡೆಯುವ ಮೆಟ್ಟಿಲು. ವಿದ್ಯಾರ್ಥಿಗಳಿಗೆ ಉನ್ನತ ಗುರಿ ಸಾಧನೆಗೆ ಸುಲಭ.
ಉದ್ಯೋಗದಲ್ಲಿ ನಿಮ್ಮ ಪ್ರಸ್ತಾವನೆಗಳು ಇನ್ನೂ ಬಲವಾಗಿ ಗುರುತಿಸಲ್ಪಡುತ್ತವೆ. ವ್ಯಾಪಾರಿಗಳಿಗೆ ಮಾರುಪ್ರಚಾರದಲ್ಲಿ ಹೊಸ ಸ್ತರ ಸಿಗಬಹುದು. ಗೃಹಿಣಿಯರು ಮನೆಯಲ್ಲಿಯೂ ಸೃಜನಕಲೆಯ ಮೂಲಕ ಹಣ ಸಂಗ್ರಹದ ಚಟುವಟಿಕೆ ಮಾಡಬಹುದು. ಹ್ಯಾಂಡ್ಮೇಡ್, ಕುಕಿಂಗ್ ಆಧಾರಿತ ಸಣ್ಣ ಬಿಸಿನೆಸ್. ಪ್ರೀತಿ ಜೀವನದಲ್ಲಿ ಸಣ್ಣ ಸಣ್ಣ ಸಂಭ್ರಮ ಉಂಟಾಗುತ್ತದೆ. ಆರೋಗ್ಯ ಭದ್ರತೆಗಾಗಿ ನಿಯಮಿತ ನಿದ್ರೆ ಮತ್ತು ಆಹಾರದ ಸಮಯ ಪಾಲನೆ ಮುಖ್ಯ. ಜೂನ್ ಹೊಸ ಸಂಪರ್ಕಗಳು, ವಿಸ್ತಾರದ ಸಾಧ್ಯತೆ ಮತ್ತು ಹಣದ ದಿಗಂತ. ಜೂನ್ ತಿಂಗಳು ಒಳ್ಳೆಯ ಸಂಪರ್ಕಗಳು ನಿಮಗೆ ವಿಸ್ತಾರ ನೀಡುತ್ತವೆ. ನೆಟ್ವರ್ಕಿಂಗ್, ವಿದೇಶಿ ಸಂಪರ್ಕ ಅಥವಾ ಬಿಹಾಲ ಲಿಂಕ್ಗಳು. ಉದ್ಯೋಗಿಗಳು ಹೊಸ ತಂಡ ಅಥವಾ ಯೋಜನೆಗಳು ಮೂಲಕ ಬೆಳೆಯುತ್ತಾರೆ. ವ್ಯಾಪಾರಿಗಳಿಗೆ ಈ ಸಮಯ ಮಾರುಕಟ್ಟೆಯಲ್ಲಿಯೇ ಹೊಸ ಗ್ರಾಹಕರು ಸಿಗಬಹುದು. ಹಣದ ದೃಷ್ಟಿಯಿಂದ ವರ್ಷದ ಮಧ್ಯಭಾಗದಿಂದ ಹಣದ ಹರಿವು ಶುರುವಾಗುತ್ತದೆ. ಆದರೆ ಜುಲೈವರೆಗೆ ಎಚ್ಚರಿಕೆ ಅಗತ್ಯ. ದೊಡ್ಡ ರಿಸ್ಕ್ ತೆಗೆದುಕೊಳ್ಳಬೇಡಿ, ಸಮಯ ನಿಮಗೆ ಪರೀಕ್ಷೆಯಂತಿರುತ್ತದೆ. ಹೋಮ್ಮೇಕರಿಗೆ ಮನೆಯ ಆರ್ಥಿಕ ನಿರ್ವಹಣೆಯಲ್ಲಿ ಸಣ್ಣ ಹಣಕಾಸಿನ ಶೀಲಾನುಷ್ಠಾನಗಳು ಪ್ರಯೋಜನಕಾರಿ. ಷೇರುಗಳಲ್ಲಿ ಹೂಡಿಕೆ ಮಾಡಿದವರು ರಿಸರ್ಚ್ ಆಧಾರಿತ ಕ್ರಮ ತೆಗೆದುಕೊಳ್ಳಿ. ಫಂಡಮೆಂಟಲ್ ಮತ್ತು ಟೆಕ್ನಿಕಲ್ ಎರಡರನ್ನೂ ಗಮನದಲ್ಲಿಡಿ. ಜುಲೈ ಮನಃಶಾಂತಿ ಮತ್ತು ಆಧ್ಯಾತ್ಮಿಕ ಅರಿವು. Pass, reflect. July ಒಂದು ತಾತ್ಕಾಲಿಕ ಮೌನದ ತಿಂಗಳಾದೀತು. ಮನಸ್ಸಿನಲ್ಲಿ ಆಳವಾದ ಪ್ರಶ್ನೆಗಳು ಬರುತ್ತವೆ. ಇಲ್ಲಿ ನೀವು ಧ್ಯಾನಕ್ಕೆ ಹೆಚ್ಚು ಪ್ರಯೋಜನ ಕಂಡುಕೊಳ್ಳುತ್ತೀರಿ. ಕೆಲಸದಲ್ಲಿ ಓವರ್ಲೋಡ್ ಅಥವಾ ಒತ್ತಡ ಸಾಧ್ಯ, ಆದರೂ ಸಂಯಮದಿಂದ ಮುನ್ನಡೆಸು. ಪ್ರೀತಿ ಸಂಬಂಧದಲ್ಲಿ ನೀವು ಸಹಜವಾಗಿರಲು ಬಯಸುತ್ತೀರಿ. ಸಣ್ಣ ಸಣ್ಣ ಅರಿವಿನಿಂದ ದೊಡ್ಡ ಗೊಂದಲ ತಪ್ಪಿಸಬಹುದು. ಆರೋಗ್ಯಕ್ಕೆ ವಿಶ್ರಾಂತಿ, ನಿರ್ದಿಷ್ಟ ಸಮಯ ಎಣಿಸಿ. ಪಾಶ್ಚಾತ್ತಾಪದಂತೆ ಚಿಕ್ಕ ಮನೋವ್ಯೂಹಗಳು ನಿಮ್ಮನ್ನು ಶಕ್ತಿಶಾಲಿ ಮಾಡುತ್ತವೆ. ವಿದ್ಯಾರ್ಥಿಗಳಿಗೆ ಯೋಗ ಅಥವಾ ಪ್ರಾಣಾಯಾಮವು ಒಳ್ಳೆಯ ಪ್ರಯೋಜನ ನೀಡುತ್ತದೆ. ಪರೀಕ್ಷೆಯಲ್ಲೂ ಮನಸ್ಸು ಹಾರಿಸಬಹುದು. ಆಗಸ್ಟ್ ಪ್ರಯತ್ನಗಳ ಫಲ ಹಾಗೂ ಕಠಿಣ ಸಭೆ ಪರೀಕ್ಷೆಗಳು. ಆಗಸ್ಟ್ನಲ್ಲಿ ಶನಿರಾಹುವಿನ ಪರಿಣಾಮದಿಂದ ಕೆಲವು ಪರೀಕ್ಷೆಗಳು ಬರುವ ಸಾಧ್ಯತೆ. ಕೆಲಸದಲ್ಲಿ ಹೆಚ್ಚಿನ ಜವಾಬ್ದಾರಿ, ವ್ಯವಸ್ಥೆಯ ತಿದ್ದುಪಡಿ ಅಥವಾ ವೈಯಕ್ತಿಕ ಸಂಧಿಭ್ರಷ್ಟತೆ ಕಾಣಬಹುದು. ಆದರೆ ಈ ಅಧ್ಯಾಯವೇ ನಿಮ್ಮ ದೀರ್ಘಾವಧಿ ಸ್ಥಿರತೆಗೆ ನೆಲೆ ಹಾಕುತ್ತದೆ. ಸತತ ಶ್ರಮದಿಂದ ನೀವು ಉತ್ತಮ ಹಾದಿಯನ್ನು ಕಟ್ಟಿಕೊಳ್ಳುತ್ತೀರಿ. ವ್ಯಾಪಾರದಲ್ಲಿ ಕಾನೂನು ಅಥವಾ ನಿಯಮಾತ್ಮಕ ದೃಷ್ಟಿ ವ್ಯತ್ಯಯ, ಆದ್ದರಿಂದ ಒಪ್ಪಂದ ಮುಂಚೆ ಲೀಗಲ್ ಪರಿಶೀಲನೆ ಮಾಡಿ. ಪ್ರೀತಿ ಸಂಬಂಧದಲ್ಲಿ ತಾಳ್ಮೆ ಮತ್ತು ಸ್ಪಷ್ಟ ಸಂವಹನ ಮುಖ್ಯ. ಆರೋಗ್ಯದ ದೃಷ್ಟಿಯಿಂದ ಹೃದಯದ ಮಿತಿಯನ್ನು ಕಾಪಾಡಿ. ಸರಿಯಾದ ಆಹಾರ ಮತ್ತು ನಿರಂತರ ನಡೆ, ಇದರಿಂದ ತೂಕ ನಿಯಂತ್ರಣ ಸಾಧ್ಯ. ಸೆಪ್ಟೆಂಬರ್ ಸಾಧನೆ ಮತ್ತು ಜನಪ್ರಿಯತೆ. ರಿವಾರ್ಡ್ ಫೇಸ್. ಸೆಪ್ಟೆಂಬರ್ ನಿಮ್ಮ ಶ್ರಮದ ಫಲ ನೀಡುವ ತಿಂಗಳು. ಉದ್ಯೋಗದಲ್ಲಿ ಮೆಚ್ಚುಗೆ, ಪ್ರಶಸ್ತಿ ಅಥವಾ ರೆಕಗ್ನಿಷನ್ ಸಿಗಬಹುದೇ. ವ್ಯಾಪಾರದಲ್ಲಿ ದೊಡ್ಡ ಒಪ್ಪಂದಗಳು ಬಂದು ಲಾಭವುಂಟಾಗಬಹುದು. ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಕೇಳಿಸಬಹುದು. ಈ ಸಮಯ ನಿಮಗೆ ಪಬ್ಲಿಕ್ ಉಂಟಾದ ಸದುಪಯೋಗ.
ಪ್ರೀತಿ ಸಂಬಂಧದಲ್ಲಿ ಗಾಢ ಬಾಂಧವ್ಯ, ಇದು ನಂಬಿಕೆ ಮತ್ತು ನಿಷ್ಠೆಗೆ ಒಳ್ಳೆಯ ಸಮಯ. ವಿದ್ಯಾರ್ಥಿಗಳು ಹೊಸ ಅವಕಾಶ ಅಥವಾ ಸ್ಕಾಲರ್ಶಿಪ್ನ ಸೀಳು ನೋಡುವರು. ಕೆಲ ತಿಂಗಳುಗಳಲ್ಲಿ ಆರೋಗ್ಯದಲ್ಲಿ ಶಕ್ತಿ ಇಳಿಯುವ ಭಾವನೆ ಕಾಣಬಹುದು. ಆ ಸಮಯದಲ್ಲಿ ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನವೇ ನಿಮ್ಮ ಅತ್ಯುತ್ತಮ ಶಕ್ತಿ ಮೂಲ. ಅವು ನಿಮ್ಮ ದೇಹಕ್ಕೂ ಮನಸ್ಸಿಗೂ ಹೊಸ ಜೀವ ತುಂಬುತ್ತವೆ. ಅಕ್ಟೋಬರ್ ನಿಯಮೀಕರಣ ಮತ್ತು ಆರ್ಥಿಕ ಸಮತೋಲನ. ಅಕ್ಟೋಬರ್ ತಿಂಗಳು ಹಣ ಮತ್ತು ನಿರ್ವಹಣೆಯ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಆಗುತ್ತದೆ. ನೀವು ಬಜೆಟ್ ವೈರಸ್ ಕೈಗೊಂಡರೆ ದೀರ್ಘಾವಧಿ ಯೋಜನೆಗಳಲ್ಲಿ ಉತ್ತಮ ಫಲ ಸಿಗಬಹುದು. ಉದ್ಯೋಗದಲ್ಲಿ ಸ್ಟ್ರಾಟಜಿಕ್ ನಿರ್ಧಾರಗಳು ಸಾರ್ಥಕವಾಗುತ್ತವೆ. ವ್ಯಾಪಾರದಲ್ಲಿ ಹೊಸ ಉತ್ಪನ್ನ ಲಾಂಚ್ ಅಥವಾ ಸರ್ವೀಸ್ಗಳು ಸೆಲೆಬ್ರಿಟಿ ಆಗಬಹುದು. ಪ್ರೀತಿ ಮತ್ತು ಕುಟುಂಬದಲ್ಲಿ ನಿಮ್ಮ ಜವಾಬ್ದಾರಿಯು ಸ್ಪಷ್ಟವಾಗುತ್ತದೆ. ಪ್ರಾಥಮಿಕ ಹಿನ್ನೆಲೆಯಲ್ಲಿ ಸಮ್ಮತದೊಂದಿಗೆ ನಡೆವಿರಿ. ಆರೋಗ್ಯದಲ್ಲಿ ಪ್ರಮುಖವಾಗಿ ಜಾಯಿಂಟ್ಗಳ ಎಚ್ಚರಿಕೆ, ಸಣ್ಣ ವ್ಯಾಯಾಮ ಪ್ರತಿದಿನ. ನವೆಂಬರ್ ಆಧ್ಯಾತ್ಮಿಕ ಬೆಳಕು ಮತ್ತು ಸೃಜನಾತ್ಮಕ ಶಕ್ತಿಯ ಉದಯ. ನವೆಂಬರ್ನಲ್ಲಿ ನೀವು ಒಳಗಿನ ಧರ್ಮ, ಅಧ್ಯಾತ್ಮ ಮತ್ತು ಸೃಜನಶೀಲತೆಯ ಕಡೆಗೆ ಸೆಳೆದುಕೊಳ್ಳುತ್ತೀರಿ. ಹಳೆಯ ವಿಚಾರಗಳನ್ನು ಬಿಟ್ಟುಕೊಟ್ಟು ಹೊಸ ಆದರ್ಶವನ್ನು ಸ್ವೀಕರಿಸುವ ಸಲುವಾಗಿ ಇದು ಸರಿ ಸಮಯ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿಯೂ ಸೃಜನಾತ್ಮಕ ಪರಿಹಾರಗಳು ಕಾರ್ಯಗತಿ ಸಾಧಿಸಬಹುದು. ಪ್ರೀತಿ ಜೀವನದಲ್ಲಿ ನೀವು ಆತ್ಮೀಯತೆಯತ್ತ ಹೆಚ್ಚು ಆಕರ್ಷಿತರಾಗುತ್ತೀರಿ. ವಿದ್ಯಾರ್ಥಿಗಳಿಗೆ ಹೊಸ ತಜ್ಞತೆಯ ಗ್ರಹಣ. ಆರೋಗ್ಯವಾಗಿ ಮನಶಾಂತಿ ಮತ್ತು ಯೋಗದಿಂದ ವ್ಯಕ್ತಿತ್ವ ಶಕ್ತಿ ಪುನರುಜ್ಜೀವನಗೊಳ್ಳುತ್ತದೆ. ಡಿಸೆಂಬರ್ ಸಮಾಪ್ತಿ, ಧನ್ಯತೆ ಮತ್ತು ಮುಂದಿನ ಮೊದಲ ಹಾದಿ. ವರ್ಷದ ಕೊನೆಯಲ್ಲಿ ನೀವು ಈ ಪ್ರಯಾಣದ ಫಲಗಳನ್ನು ಅನುಭವಿಸುತ್ತೀರಿ. ಸಂಪೂರ್ಣ ಪರಿಶ್ರಮಕ್ಕೆ ಪೋಷಣೆ ಸಿಗುತ್ತದೆ. ಕೆಲಸದಲ್ಲಿ ರೆಕಗ್ನಿಷನ್, ಹಣದ ಕಾಗದಗಳಲ್ಲಿ ಸುಧಾರಣೆ, ಕುಟುಂಬದಲ್ಲಿ ಸಂತೋಷ ಮತ್ತು ಪ್ರೀತಿ ಜೀವನದಲ್ಲಿ ಗಾಢ ಸಂಬಂಧ. ಹೊಸ ವರ್ಷಕ್ಕೆ ಯೋಜನೆಗಳನ್ನು ರಚಿಸಿ, ನಿಮ್ಮ ಪ್ಲಾನ್ಗಳನ್ನು ಪಟ್ಟಿ ಮಾಡಿ ಮತ್ತು ಚಿಕ್ಕ ಚಿಕ್ಕ ಗುರಿಗಳೊಂದಿಗೆ ಪ್ರಾರಂಭಿಸಿ. ರತ್ನ ಧರಿಸಿದ್ದಲ್ಲಿ ಅದರ ಶಕ್ತಿ ಅನುಭವಿ. ಆರೋಗ್ಯದಲ್ಲಿ ವಿಶ್ರಾಂತಿ ಮತ್ತು ಸಮತೋಲನವನ್ನು ಮೊದಲಾಗಿಸಿಕೊಂಡು ಮುಂದುವರಿಯಿರಿ. ಪ್ರಿಯ ಕನ್ಯಾ ರಾಶಿಯವರೇ, 2026 ನಿಮಗಾಗಿ ಒಂದು ಅಧ್ಯಾಯ ಮತ್ತು ಒಂದು ಘೋಷಣೆಯಾಗಿದೆ. ನಿಮ್ಮ ನಿಯಮ ಮತ್ತು ಪರಿಶ್ರಮ ನಿಮ್ಮ ಶಕ್ತಿ. ನಿಮ್ಮ ಚಿಕ್ಕ ಚಿಕ್ಕ ಗಮನಗಳು ನಿಮಗೆ ದೊಡ್ಡ ಫಲ ತರುತ್ತವೆ. ಸಂವಹನ ಸ್ಪಷ್ಟವಾಗಿರಲಿ, ಒಪ್ಪಂದ ವೇಳೆ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ, ಪ್ರೀತಿಯಲ್ಲಿ ಸತ್ಯ ಮತ್ತು ನಿಷ್ಠೆ ಇಟ್ಟುಕೊಳ್ಳಿ. ಪನ್ನಾ Emerald ನಿಮ್ಮ ಮಿತ್ರ. ಬುಧನ ಶಕ್ತಿ ಮೂಲಕ ನಿಮ್ಮ ಮಾತು, ವ್ಯವಹಾರ ಮತ್ತು ವಿಡಂಬನೆ ಸಫಲವಾಗಲಿದೆ. ಪ್ರತಿದಿನ 11 ಬಾರಿ ಓಂ ಬುದ್ಧಾಯ ನಮಃ ಅಥವಾ ನಿಮಗೆ ಸೂಕ್ತವಾದ ಬುಧ ಮಂತ್ರ ಜಪಿಸುವುದರಿಂದ ಮನೋಶಕ್ತಿ ಹೆಚ್ಚುತ್ತದೆ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ರಾಶಿ ರಹಸ್ಯ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. 2026ರ ರಾಶಿ ಭವಿಷ್ಯಗಳ ಇನ್ನಷ್ಟು ಆಳವಾದ ವಿಶ್ಲೇಷಣೆಗಳು ಮತ್ತು ಜೀವನ ಬದಲಾಯಿಸುವ ಗ್ರಹ ರಹಸ್ಯಗಳು ನಿಮ್ಮನ್ನು ಕಾಯುತ್ತಿವೆ.